ಗಿಣಿಯೇ ನನ್ನ ಅರಗಿಣಿಯೇ, ಗಿಣಿಯೇ ನನ್ನ ಅರಗಿಣಿಯೇ, ಸಂಜೆಯಲಿ ಈ ಏಕಾಂತದಲ್ಲಿ ಹಿತವಿಲ್ಲವೇನೋ ಸುಖವಿಲ್ಲವೇನೋ. ಗಿಳಿಯೇ ನನ್ನ ಅರಗಿಳಿಯೇ, ಗಿಳಿಯೇ ನನ್ನ ಅರಗಿಳಿಯೇ. ಎಂದೋ ನನ್ನನ್ನು ನೋಡಿದಾಗ ನಗುತ್ತಲಿ ಬಂದು ಮಾತನು ಆಡಿದಾಗ ನಾ ಕಂಡ ಹರುಷ ನಾ ಕಂಡ ಸರಸ, ಈ ದಿನ ಏನಾಯಿತು ಏತಕ್ಕೆ ಹೀಗಾಯಿತು, ಈ ದಿನ ಏನಾಯಿತು ಏತಕ್ಕೆ ಹೀಗಾಯಿತು. ಗಿಣಿಯೇ ನನ್ನ ಅರಗಿಣಿಯೇ, ಗಿಣಿಯೇ ನನ್ನ ಅರಗಿಣಿಯೇ, ಸಂಜೆಯಲಿ ಈ ಏಕಾಂತದಲ್ಲಿ ಹಿತವಿಲ್ಲವೇನೋ ಸುಖವಿಲ್ಲವೇನೋ. ನಿನ್ನ ಮನಸ್ಸಿನ ಆಸೆಯಂತೆ ಇರುವೆನು ಚಿನ್ನ, ಜೊತೆಯಲಿ ಜೋಡಿಯಂತೆ ಸಂತೋಷ ತಾನೇ ನೀ ಹೇಳಿ ಜಾಣೆ. ರೋಹಿಣಿ ನೀನಾದರೆ ಚಂದಿರ ನಾನಾಗುವೆ, ರೋಹಿಣಿ ನೀನಾದರೆ ಚಂದಿರ ನಾನಾಗುವೆ. ಗಿಣಿಯೇ ನನ್ನ ಅರಗಿಣಿಯೇ, ಗಿಣಿಯೇ ನನ್ನ ಅರಗಿಣಿಯೇ, ಸಂಜೆಯಲಿ ಈ ಏಕಾಂತದಲ್ಲಿ ಹಿತವಿಲ್ಲವೇನೋ ಸುಖವಿಲ್ಲವೇನೋ. ನಮಸ್ಕಾರ ಎಲ್ಲರಿಗೂ. ನಿಜ ಜೀವನ ಕಥೆ ಕನ್ನಡ ಚಾನಲ್ನಲ್ಲಿ ಒಲವು ಗೆಲುವು ಸಿನಿಮಾ ಹಾಡನ್ನು ಮತ್ತೊಂದು ಹಾಡನ್ನು ನಾನು ನಿಮ್ಮೆದುರಿಗೆ ಹಾಡಿದ್ದೀನಿ. ಇದರಲ್ಲೂ ಕೂಡ ಎಲ್ಲಿ ರಾಗ ತಾಳ ತಪ್ಪಿದೆಯೋ ಅಥವಾ ಸರಿಯಾಗಿದೆಯೋ ಅಂತ ನನಗೆ ಗೊತ್ತಿಲ್ಲ. ನನಗೆ ತುಂಬ ಇಷ್ಟವಾದ ಈ ಹಾಡನ್ನು ಮತ್ತೊಮ್ಮೆ ನಾನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಈ ಹಾಡು ಹೇಗೆ ಬಂದತಿ ಅಂತ ಎಲ್ಲರೂ ಕಮೆಂಟಲ್ಲಿ ಹೇಳ್ರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಯಾವ ಒಂದು ವಿಡಿಯೋ ಒಂದಿಗೆ ನಿಮ್ಮ ಎದುರಿಗೆ ಬರ್ತೀನೋ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ಹಾಗೆ ಎಂಜಾಯ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.